ಹಾಯ್ ಗೆಳೆಯರೇ, ಎಲ್ಲರಿಗೂ ನಮಸ್ಕಾರ. ಗೆಳೆಯರದು ನ್ಯೂ ಹಾಲೆಂಡ್ ಮೂವತ್ತು ಮೂವತ್ತು ಸೆಕೆಂಡ್ ಹ್ಯಾಂಡ್ ಟ್ರ್ಯಾಕ್ಟ್ರು ಮತ್ತು ಎರಡುಗಲ್ ಟೇಲರು ಮಾರಾಟಕ್ಕಿದೆ. ನಿಮ್ಗೆ ಈ ವಿಡಿಯೋದಾಗ ಅದರದ ಮಾಡಲ ಆ್ಯಂಡ್ ರೇಟ, ಲೊಕೇಶನ, ಏಜೆಂಟ್ರ ಮೊಬೈಲ್ ನಂಬರ ಈ ವಿಡಿಯೋದಾಗ ಸಂಪೂರ್ಣವಾದ ಮಾಹಿತಿ ತಿಳಿಸ್ಕೊಡ್ತೀನಿ. ಹಾಗೆ ನಮ್ಮ ವಿಡಿಯೋ ನೀವು ಯಾರು ಹೊಸಬ್ರು ನೋಡ್ತಾ ಇದ್ದರೆ ದಯವಿಟ್ಟು ವಿಡಿಯೋ ಪೂರ್ತಿ ನೋಡಿರಿ. ವಿಡಿಯೋ ಇಷ್ಟ ಆತಂದ್ರೆ ಲೈಕ್ ಮಾಡಿರಿ, ಆದಷ್ಟು ನಿಮ್ಮ ಗೆಳೆಯರಿಗೆ ವಿಡಿಯೋ ಶೇರ್ ಮಾಡಿರಿ. ವಿಡಿಯೋದಾಗ ಡೌಟ್ ಅಂತಂದ್ರೆ ಕಮೆಂಟ್ ಬಾಕ್ಸ್ನಾಗ ಕಮೆಂಟ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಕೂಡ ಮಾಡ್ಕೋಬೋದು. ಫೇಸ್ಬುಕ್ ಪೇಜ್ನ ಯಾರು ವಿಡಿಯೋ ನೋಡ್ತಾ ಇದ್ರಿ ಫಾಲೋ ಮಾಡಿರಿ, ವಿಡಿಯೋ ಪೂರ್ತಿ ನೋಡಿರಿ, ಇಷ್ಟ ಆತಂದ್ರೆ ಲೈಕ್ ಮಾಡಿರಿ. ಬನ್ನಿ ಗೆಳೆಯರೇ, ವಿಡಿಯೋ ಆದ್ರೆ ಶುರು ಮಾಡೋಣ. ಗೆಳೆಯರದು ನ್ಯೂ ಹಾಲೆಂಡ್ ಮೂವತ್ತು ಮೂವತ್ತು ಸೆಕೆಂಡ್ ಹ್ಯಾಂಡ್ ಟ್ರ್ಯಾಕ್ಟ್ರು ಮತ್ತು ಎರಡು ಟೇಲರು ಮಾರಾಟಕ್ಕಿವೆ. ಮಾಡಲ್ ಎರಡು ಸಾವಿರದ ಹತ್ತು ಅಂತ ಹೇಳ್ಯಾರ. ಇದ್ರ ಲೊಕೇಶನ್ ಬಿಜಾಪುರ ತಿಕೋಟ. ಆ ಲೊಕೇಶನ್ದಾಗ ಟ್ರ್ಯಾಕ್ಟ್ರು ಮತ್ತು ಟೇಲರು ನಿಮ್ಗೆ ನೋಡಕ್ಕೆ ಸಿಗ್ತಾವ. ತೊಗೊಳೋದ್ರಲ್ಲಿ ಹೋಗಿ ನೋಡಿ ಖರೀದಿ ಮಾಡ್ಕೋಬೋದು. ಇದ್ರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾತಂದ್ರೆ ಏಜೆಂಟ್ರ ಮೊಬೈಲ್ ನಂಬರ್ ಹಾಕಿರ್ತೀವಿ, ಫೋನ್ ಹಚ್ಚಿ ಕೇಳಿ ಖರೀದಿ ಮಾಡಿಕೊಡ್ರಿ. ಯಾವುದೇ ರೀತಿ ಮೋಸ ಹೋಗಬೇಡ್ರಿ. ಮತ್ತು ನಿಮ್ಮ ಭೀ second hand tractor, trailer, J C B ಕೊಡೋದು ಅಂದ್ರೆ ನಮ್ಮ ನಂಬರ್ಗೆ ಅವ್ರ ಫೋಟೋ ಮಾಹಿತಿ ಕಳಿಸ್ಕೊಡ್ರಿ. ಇದೇ ಥರ ವಾಯ್ಸು ಮತ್ತು ಎಡಿಟ್ ಮಾಡಿ ಯೂಟ್ಯೂಬ್ನಾಗು ಮತ್ತು ಫೇಸ್ಬುಕ್ ಪೇಜ್ನಾಗ ವೀಡಿಯೋ ಅಪ್ಲೋಡ್ ಮಾಡ್ತೀವಿ. ನಿಮ್ಮ ಸೆಕೆಂಡ್ ಹ್ಯಾಂಡ್ ವಾಹನಗಳನ್ನು ನೀವು ಹೆಚ್ಚಿನ ಲಾಭದಲ್ಲಿ ಮಾರಾಟ ಮಾಡ್ಬೋದು ಅಂತ ತಿಳಿಸ್ತೀವಿ. ಇಂಥ ಒಳ್ಳೆಯ ಅವಕಾಶ ಮಿಸ್ ಮಾಡ್ಕೋಬೇಡ್ರಿ. ಇದು ನ್ಯೂ ಹಾಲೆಂಡ್ ಪೇಪರ್ಸ್ ಎಲ್ಲ ಕ್ಲಿಯರ್ ಅದಾವ ಅಂತ ಹೇಳ್ಯಾರ. ಟೇಲರ್ ಕೂಡ ಪೇಪರ್ಸ್ ಎಲ್ಲ ಕ್ಲಿಯರ್ ಅದಾವ ಅಂತ ಹೇಳ್ಯಾರ. ಟೇಲರ್ ಪಾಟ್ ಅದಾವು, ಎಲ್ಲಿ ಟೇಲರ್ ಎಲ್ಲಿ ಫ್ರ್ಯಾಕ್ಚರ್ ಆಗಿಲ್ಲ. ಟ್ರ್ಯಾಕ್ಟರ್ಕ ಮೀಡಿಯಮ್ದಾಗ ಸೌಂಡ್ ಸಿಸ್ಟಮ್ ಐತಿ, ಹುಡ್ಡ ಐತಿ, ಬಂಪರ್ ಐತಿ. ಟೈರ್ ಹಿಂದಿನ ಟೈರ್ ಕಂಡೀಷನ್ ಅದಾವ, ಮುಂದಿನ ಕೂಡ ಟೈರ್ ಅದಾವ. ಗಾಡಿ ಮೇಲೆ ಒಳ್ಳೆ ಕಂಡೀಷನ್ ಐತಿ. ರೇಟ್ ಗೆಳೆಯರೆ, ಟ್ರ್ಯಾಕ್ಟ್ರ್.